ಶ್ರೇಷ್ಠ ಇತಿಹಾಸ ಹೊಂದಿರುವ ಪಾರಂಪರಿಕ ಭೂಮಿ ಭಾರತ. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಸಂಸ್ಕೃತಿ, ಪರಂಪರೆ, ಧರ್ಮ, ಸಂಸ್ಕಾರ, ಆಧ್ಯಾತ್ಮ ಇವೆಲ್ಲವುಗಳ ಸಂಗಮ ಬಿಂದು ಈ ಭರತಭೂಮಿ. ಇದಕ್ಕೆ ಪೂರಕವಾಗಿ ಈ ಭೂಮಿಯನ್ನಾಳಿದ ಅರಸರು ಮಹಾಪರಾಕ್ರಮಿಗಳಾಗಿಯೂ ಪ್ರಜಾಪಾಲಕರಾಗಿಯೂ ದಾನಶೂರರಾಗಿಯೂ ಈ ನೆಲದ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ಪ್ರಬಲ ದೊರೆಯಾಗಿ ಇಡೀ ಭಾರತವನ್ನು ಗೆದ್ದರೂ ಆ ಗೆಲುವಿನಲ್ಲಿಯೂ ಔದಾರ್ಯ ಮೆರೆದ ಇಮ್ಮಡಿ ಪುಲಕೇಶಿಯನ್ನು ಭಾರತ ಕಂಡಿದೆ. ಹಾಗೆಯೇ ಕೊಡುಗೈದಾನಿಯಾಗಿ ತನ್ನೆಲ್ಲ ಸಂಪತ್ತನ್ನು ದಾನ ಮಾಡಿ ನಿಗರ್ವಿಯಾಗಿ ಆಡಳಿತ ನಡೆಸಿದ ಹರ್ಷವರ್ಧನನ ಹಿರಿಮೆಗೂ ಈ ಭೂಮಿ ಸಾಕ್ಷಿಯಾಗಿದೆ. ಇಂತಹ ಭಾರತದ ಮೇಲೆ ಕಾಲಾನುಕ್ರಮದಲ್ಲಿ ದಾಳಿಕೋರರ ತೀವ್ರ ಆಕ್ರಮಣಗಳು ಆರಂಭವಾದವು. ಭಾರತದ ಶ್ರೇಷ್ಠತೆ, ವೈಭವ, ಇಲ್ಲಿದ್ದ ಅಗಾಧ ಸಂಪತ್ತಿನ ಬಗ್ಗೆ ತಿಳಿದ ಅವರು ಈ ದೇಶದ ಮೇಲೆ ಆಕ್ರಮಣಗಳನ್ನಾರಂಭಿಸಿದರು. ಅತ್ಯಂತ ಪುರಾತನ ಕಾಲದಿಂದ ಆರಂಭವಾದ ಈ ಅತಿಕ್ರಮಣಗಳು ಫ್ರೆಂಚರು, ಪೋರ್ಚುಗೀಸರು, ಬ್ರಿಟಿಷರವರೆಗೂ ಮುಂದುವರೆದದ್ದು ಭಾರತದ ದುರಂತ. ಈ ದಾಳಿಗಳಲ್ಲೆಲ್ಲ ಕುಖ್ಯಾತಿಗೆ ಪಾತ್ರವಾದದ್ದು ಮಹಮ್ಮದ್ ಗಜ್ನಿಯ ದಂಡಯಾತ್ರೆ. ಅತಿಯಾದ ದುರಾಸೆ ಹೊಂದಿದ್ದ ಗಜನಿ ಹದಿನೇಳು ಬಾರಿ ಭಾರತದ ಮೇಲೆ ದಂಡಯಾತ್ರೆ ಮಾಡಿ ಹದಿನೇಳು ಬಾರಿಯೂ ಅಗಾಧ ಸಂಪತ್ತನ್ನು ಲೂಟಿ ಹೊಡೆದದ್ದು ಐತಿಹಾಸಿಕ ಸತ್ಯ. ಭಾರತದ ರಾಜಮನೆತನಗಳು ಶ್ರೀಮಂತರಲ್ಲಿ ಮಾತ್ರವಲ್ಲ, ಈ ದೇಶದ ದೇವಾಲಯಗಳಲ್ಲಿಯೂ ಧನಕನಕವಿದೆ ಎಂಬುದನ್ನು ಅರಿತ ಈ ಕ್ರೂರಿಗಳು ಭಾರತದ ಉಸಿರಾಗಿದ್ದ ದೇವಾಲಯಗಳನ್ನು ದೋಚಲಾರಂಭಿಸಿದರು. ಕಾಲ ಕಳೆದಂತೆ ಈ ಆಕ್ರಮಣಗಳ ಆಶಯಗಳು ಬದಲಾದವು. ದೇವಾಲಯಗಳು, ದೇವರ ವಿಗ್ರಹಗಳನ್ನು ವಿರೂಪಗೊಳಿಸಿ ಶ್ರೀಮಂತಿಕೆಯನ್ನು ಸುರೆಹೊಡೆಯುವುದರ ಜೊತೆಗೆ ಅದೇ ಸ್ಥಳದಲ್ಲಿ ತಮ್ಮ ಧರ್ಮದ ಕುರುಹುಗಳನ್ನು ಪ್ರತಿಷ್ಠಾಪಿಸುವುದು ಹೊಸ ಪರಿಕ್ರಮವಾಗಿ ಬೆಳೆಯಿತು. ಧರ್ಮ ಸಂಸ್ಕಾರಗಳ ಬೇರುಗಳು ಅತ್ಯಾಳದಲ್ಲಿ ಹಬ್ಬಿಕೊಂಡಿದ್ದ ಈ ದೇಶದಲ್ಲಿ ಜನರ ಧಾರ್ಮಿಕ ಮನೋಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಎಗ್ಗಿಲ್ಲದೆ ಸಾಗಿತು. ಅವರ ಈ ವರ್ತನೆಗೆ ಒಂದು ಕಾರಣವೂ ಇತ್ತು. ಎಲ್ಲ ರೀತಿಯಿಂದಲೂ ಸಂಪತ್ಭರಿತವಾದ ಭರತವರ್ಷ ತಮ್ಮದಾಗಬೇಕೆಂಬುದು.
ಅವರ ಆಶಯ ಕೈಗೂಡಬೇಕೆಂದರೆ ದೇಶದ ಆತ್ಮವಾದ ಧರ್ಮ, ಸಂಸ್ಕಾರ ಹಾಗೂ ದೇವಾಲಯಗಳನ್ನು ಹಾಳುಗೆಡವಬೇಕು, ಈ ಭೂಮಿಯ ಸಂಸ್ಕೃತಿಯ ಬೇರುಗಳನ್ನು ಸುಟ್ಟು ಹಾಕಬೇಕು ಎಂದು ಅವರು ಯೋಚಿಸಿದರು. ಅದಕ್ಕಾಗಿ ಭಾರತದ ದೇಗುಲಗಳನ್ನು ನಾಶ ಮಾಡಿದರು. ನಳಂದದಂತಹ ವಿಶ್ವವಿದ್ಯಾಲಯಗಳನ್ನು ಸುಟ್ಟರು. ದೇಶದ ವೈಭವೋಪೇತ ಇತಿಹಾಸಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಾಶ ಮಾಡಿದರು. ಹಾಗೆಯೇ ದೇವಾಲಯಗಳಲ್ಲಿದ್ದ ಜಾಗದಲ್ಲಿ ತಮ್ಮ ಧಾರ್ಮಿಕ ಕುರುಹುಗಳನ್ನು ಪ್ರತಿಷ್ಠಾಪಿಸಿದರು. ಅಂತಿಮವಾಗಿ ಬಲವಂತದ ಮತಾಂತರಕ್ಕೆ ಮುಂದಾದರು. ಇದೇ ಸಮಯದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ್ದು ಬಾಬರ್. ತನ್ನ ದೇಶದಲ್ಲಿ ಹೋರಾಡಿ ಗೆಲುವು ಸಿಗದೆ ಸೋತು ಸುಣ್ಣವಾಗಿದ್ದ ಬಾಬರ್ ಕಣ್ಣಿಗೆ ಕಾಣಿಸಿದ್ದು ಭಾರತ ಎಂಬ ಶ್ರೀಮಂತ ದೇಶ. ಭಾರತವನ್ನಾಳಲು ಆರಂಭಿಸಿದ ಬಾಬರ್ ಮತ್ತದೇ ಮತಾಂಧತೆಯ ಹಾದಿ ಹಿಡಿದ. ಇದರ ತೀವ್ರತೆ ಎಷ್ಟಿತ್ತೆಂದರೆ ಅವನು ದಾಳಿ ಮಾಡಿದ್ದು ಭಾರತೀಯರ ಹಿಂದೂಗಳ ನಂಬಿಕೆ ಆವಿರ್ಭವಿಸಿ ನಿಂತಿದ್ದ ಈ ದೇಶ ಧರ್ಮ ಪರಂಪರೆಯ ದ್ಯೋತಕವಾದ ಎಲ್ಲ ಹಿಂದೂಗಳ ಪೂಜ್ಯ ಶ್ರದ್ಧಾ ಕೇಂದ್ರವಾದ ಅಯೋಧ್ಯೆಯ ರಾಮಮಂದಿರದ ಮೇಲೆ. ಸಾವಿರದ ಐನೂರ ಇಪ್ಪತ್ತ ಎಂಟರಲ್ಲಿ ಅಯೋಧ್ಯ ಪ್ರದೇಶದಲ್ಲಿ ಬಾಬರ್ನ ವಿಜಯ ಸಂಕೇತವಾಗಿ ಅವನ ಆದೇಶದ ಮೇರೆಗೆ ಅಧಿಕಾರಿ ಮೀರ್ ಬಕ್ಫಿ ಅಲ್ಲಿದ್ದ ಮೂಲ ರಾಮ ಮಂದಿರವನ್ನು ಕೆಡವಿ ಬಾಬ್ರಿ ಮಸೀದಿಯನ್ನು ಕಟ್ಟಿಸಿದ. ಭಾರತದಲ್ಲಿ ಮೊದಲು ಕೂಡ ದೇವಾಲಯಗಳ ಮೇಲೆ ದಾಳಿಯಾಗಿತ್ತು. ಹಿಂದೂಗಳ ನಂಬಿಕೆ ಘಾಸಿಗೊಂಡಿತ್ತು. ಈ ಎಲ್ಲ ದುಷ್ಕೃತ್ಯಗಳಿಗೆ ಹಿಂದೂಗಳು ಮೂಕ ಸಾಕ್ಷಿಯಂತಿದ್ದರು. ಆದರೆ ಅಯೋಧ್ಯೆಯ ವಿಷಯದಲ್ಲಿ ಮೌನವಾಗಿರಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಬಾಬ್ರಿ ಮಸೀದಿಯ ನಿರ್ಮಾಣಕ್ಕೆ ಪ್ರತಿರೋಧಕಗಳು ಆರಂಭವಾದವು. ಕಳೆದ ನಾನ್ನೂರು ವರ್ಷಗಳಲ್ಲಿ ಎಪ್ಪತ್ತ ಏಳು ಬಾರಿ ಮಂದಿರದ ಜಾಗವನ್ನು ಮರಳಿ ಪಡೆಯುವ ಪ್ರಯತ್ನಗಳಾದವು. ಸಹಿಷ್ಣುತೆಯ ಪ್ರತೀಕವಾದ ಸೌಮ್ಯ ಹಿಂದೂಗಳು ಹೇಗಾದರೂ ಸರಿ ಮಂದಿರದ ಜಾಗವನ್ನು ಮರಳಿ ಪಡೆಯಲೇಬೇಕೆಂಬ ಉಗ್ರ ನಿಲುವನ್ನು ತಳೆದರು. ಹಾಗೂ ಇದಕ್ಕೆ ಕಾರಣವೂ ಇತ್ತು. ಅಯೋಧ್ಯೆ ಎಂದರೆ ಸುಮ್ಮನೆಯಲ್ಲ. ತ್ರೇತಾಯುಗದ ಕಾಲದಿಂದಲೂ ಉಲ್ಲೇಖಗೊಂಡ ಹಿಂದೂ ನಗರಿಯದು. ಇಕ್ಷ್ವಾಕು ವಂಶದಂತಹ ಉನ್ನತ ವಂಶ ಬಾಳಿದ್ದ ನಗರಿಯದು.
ದಶರಥನಂತಹ ಪ್ರಜಾಪರಿಪಾಲಕ ನ್ಯಾಯಯುತವಾಗಿ ಆಡಳಿತ ನಡೆಸಿದ್ದ ರಾಜ್ಯವದು. ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ, ಸಹಿಷ್ಣುತೆ ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ಇದ್ದ ಸಜ್ಜನ ನೆಲವದು. ದುಷ್ಟತನವನ್ನು ಮಟ್ಟ ಹಾಕಿ ಶಿಷ್ಟತನವನ್ನು ಹೆಮ್ಮರವಾಗಿ ಬೆಳೆಸಿದ ಪುಣ್ಯ ಭೂಮಿಯದು. ಎಲ್ಲಕ್ಕಿಂತ ಹೆಚ್ಚಾಗಿ ಹಿಂದೂಗಳ ಆರಾಧ್ಯ ದೈವ, ಸದ್ಗುಣಗಳ ಸಾಕಾರ ಮೂರ್ತಿ, ಹಿಂದುತ್ವದ ಸಾಕ್ಷಿ ಪ್ರಜ್ಞೆಯಾದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಜನಿಸಿದ್ದ, ರಾಜ್ಯಭಾರ ಮಾಡಿದ್ದ ದೇವಭೂಮಿ ಈ ಅಯೋಧ್ಯ. ಹಿಂದೂಗಳ ಪಾಲಿಗೆ ಶ್ರೀರಾಮ ಬರೀ ದೇವರಲ್ಲ, ಅವನೊಂದು ಆದಿ ಅಂತ್ಯಗಳಿಲ್ಲದ ಅನಂತ ಭಾವನೆ. ಹಿಂದೂ ಧರ್ಮದಲ್ಲಿ ಅವತಾರಗಳ ಒಂದು ಶ್ರೇಷ್ಠ ಪರಿಕಲ್ಪನೆ ಇದೆ. ಸಜ್ಜನರಿಗೆ ತೊಂದರೆಯಾದಾಗ, ಧರ್ಮಕ್ಕೆ ಚ್ಯುತಿಯಾದಾಗ, ಅಧರ್ಮದ ಅಟ್ಟಹಾಸ ಹೆಚ್ಚಿದಾಗ ದೇವರು ಮತ್ತೆ ಜನಿಸಿ ಬರುತ್ತಾನೆ ಎಂಬುದು ಇದರ ಮೂಲಮಂತ್ರ. ಶ್ರೀರಾಮ ಕೂಡ ಇದೇ ಅವತಾರದ ಪರಿಕಲ್ಪನೆಯಡಿ ಮೂಡಿಬಂದ ಉನ್ನತ ವ್ಯಕ್ತಿತ್ವ. ನೂರಾರು ಜನರ ಶುಭ ಹಾರೈಕೆಗಳೊಂದಿಗೆ ಜನಿಸಿದ ಈ ಕೌಸಲ್ಯ ನಂದನ ನಮ್ಮ ಮಾನವ ಸಹಜ ಸಮಾಜದಲ್ಲಿದ್ದುಕೊಂಡೇ ಅಗಾಧ ಸಾಹಸ, ಪರಾಕ್ರಮ, ತ್ರಿವಿಕ್ರಮ ಸಾಧನೆಗಳನ್ನು ಮಾಡಿದವನು. ಪುಟಕ್ಕಿಟ್ಟ ಚಿನ್ನದಂತಹ ಮೌಲ್ಯಗಳಿಂದ ಸಹಿಷ್ಣುತೆ, ಸದ್ಗುಣಗಳನ್ನೇ ಬದುಕಾಗಿಸಿಕೊಂಡಿದ್ದ ಮರ್ಯಾದೆಯ ಎಲ್ಲೆಯನ್ನು ಮೀರದ ಅದ್ಭುತ ವ್ಯಕ್ತಿತ್ವ ಅವನದ್ದು. ತನ್ನ ಮಾನವ ಸಹಜ ವ್ಯಕ್ತಿತ್ವದಿಂದಲೇ ದೈವತ್ವಕ್ಕೇರಿದ ಶ್ರೇಷ್ಠತೆ ಈ ಶ್ರೀರಾಮನದ್ದು. ಮನುಷ್ಯನೊಬ್ಬ ಇಷ್ಟೊಂದು ಒಳ್ಳೆಯತನದಿಂದ ಕೂಡ ಬದುಕಲು ಸಾಧ್ಯ ಎಂದು ತೋರಿಸಿದ ಸದ್ಗುಣಗಳ ಸಾಕ್ಷಾತ್ಕಾರ ಮೂರ್ತಿಯವನು. ಹೀಗಾಗಿ ವಿಶೇಷವಾಗಿ ಹಿಂದೂಗಳಿಗೆ ರಾಮನೆಂದರೆ ಏನೋ ಅಚ್ಚುಮೆಚ್ಚು, ಅವನೊಂದಿಗೆ ಒಂದು ಅವಿನಾಭಾವ ಸಂಬಂಧ, ಅವನು ನಮ್ಮವರಲ್ಲಿಯೇ ಒಬ್ಬನು ಎಂಬ ಏಕತಾಭಾವ. ಇಂತಹ ರಾಘವನ ಮೂಲ ದೇವಸ್ಥಾನವನ್ನು ಬಾಬರ್ನಂತಹ ಒಬ್ಬ ಮತಾಂಧ ನಾಶ ಮಾಡಿದರೆ ಹಿಂದೂಗಳು ಸುಮ್ಮನಿದ್ದಾರೆಯೇ? ಬಾಬ್ರಿ ಮಸೀದಿ ನಿರ್ಮಾಣದ ನಂತರ ಅಯೋಧ್ಯೆಯ ನೆಲದಲ್ಲಿ ರಕ್ತದೋಕುಳಿಯೇ ಹರಿದಿದೆ. ದೇವಾಲಯದ ಜಾಗವನ್ನು ಮರಳಿ ಪಡೆದು ಅಲ್ಲಿ ಪುನಃ ಮಂದಿರವನ್ನು ಕಟ್ಟಲು ನಿರಂತರ ಹೋರಾಟಗಳು ನಡೆದಿವೆ.
ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿಯೇ ಮಸೀದಿಯ ಸ್ಥಳದಲ್ಲಿ ರಾಮಲಲ್ಲಾನ ಮೂರ್ತಿಯನ್ನಿಟ್ಟು ಪೂಜಿಸುವ ಪ್ರಯತ್ನಗಳೂ ಆಗಿವೆ. ನಿರ್ಮೋಹಿ ಅಖಾಡದಿಂದ ಸಂತರು ಮುಂದೆ ಬಂದು ಅಯೋಧ್ಯೆಯ ಭೂಮಿಯನ್ನು ನೀಡುವಂತೆ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದೂ ಆಗಿದೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಅಯೋಧ್ಯೆಯ ವಿಷಯದಲ್ಲಿ ವಿವಾದಗಳು ನಡೆಯುತ್ತಲೇ ಇವೆ. ಹೀಗಾಗಿ ಅಯೋಧ್ಯ ಪೊಲೀಸ್ ರಕ್ಷಣೆಯಲ್ಲಿಯೇ ಇದ್ದುಬಿಟ್ಟಿದೆ. ಆದರೆ ಈ ಎಲ್ಲ ಹೋರಾಟಗಳು ತೀವ್ರ ಸ್ವರೂಪವನ್ನು ಪಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ತರ ನಂತರ. ಸಾವಿರದ ಒಂಬೈನೂರ ಎಪ್ಪತ್ತ ಆರು ಎಪ್ಪತ್ತ ಏಳರಲ್ಲಿಯೇ ಅಯೋಧ್ಯೆಗೆ ಭೇಟಿ ನೀಡಿದ್ದ ಪ್ರೊಫೆಸರ್ ಬಿ ಬಿ ಲಾಲ್ ಹಾಗೂ ಅವರ ತಂಡ ಅಲ್ಲಿ ಉತ್ಖನನ ನಡೆಸಿ ಇದು ಮೂಲ ರಾಮಮಂದಿರ ಎಂಬುದಕ್ಕೆ ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದರು. ಆದರೆ ಆ ವಿಷಯ ಮುನ್ನೆಲೆಗೆ ಬರಲೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ವಿಶ್ವ ಹಿಂದೂ ಪರಿಷತ್ ಧರ್ಮಸ್ಥಾನ ಮುಕ್ತಿಯಜ್ಞ ಸಮಿತಿಯನ್ನು ಸ್ಥಾಪಿಸುವುದರ ಮೂಲಕ ಸಕ್ರಿಯ ಹೋರಾಟಕ್ಕೆ ಇಳಿಯಿತು. ಬಾಬ್ರಿ ಮಸೀದಿಯ ಅಸ್ತಿತ್ವದ ಬಗ್ಗೆಯೇ ಅನುಮಾನಗಳು ಹುಟ್ಟಿ ಅಯೋಧ್ಯ ವಿವಾದ ಮತ್ತೆ ಭುಗಿಲೆದ್ದಿತು. ಆದರೆ ಅದಾಗಲೇ ಭಾರತದಲ್ಲಿ ಆಳವಾಗಿ ನೆಲೆಯೂರಿದ್ದ ಸೆಕ್ಯುಲರಿಸ್ಟ್ಗಳು, ಜೆಎನ್ಯು ಪ್ರೊಫೆಸರ್ಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ರಾಮ ಮಂದಿರವಿತ್ತು ಎಂಬ ಸತ್ಯವನ್ನು ತಳ್ಳಿಹಾಕಿದರು. ಆ ಮೂಲಕ ಅಯೋಧ್ಯಾಧಿಪತಿ ಶ್ರೀರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿದರು ಈ ಬುದ್ಧಿಜೀವಿಗಳು. ಲಂಕಾ ಯುದ್ಧದ ನಂತರ ಜನ್ಮಭೂಮಿಯೇ ಶ್ರೇಷ್ಠ ಎಂದು ಅಯೋಧ್ಯೆಗೆ ಮರಳಿದ್ದ ರಘುಪತಿಯನ್ನು ಅವನದ್ದೇ ಭೂಮಿಯಿಂದ ವಂಚಿತರಾಗಿಸಿದರು ಈ ಜನರು. ಈ ಹಂತದಲ್ಲಿ ರಾಮ ಜನ್ಮಭೂಮಿಯನ್ನು ನ್ಯಾಯಯುತವಾಗಿ ಕೇಳಲು ಬಂದ ಹಿಂದೂಗಳೊಂದಿಗೆ ಅತಿ ಕ್ರೂರವಾಗಿ ನಡೆದುಕೊಳ್ಳಲಾಯಿತು. ರಾಮ ನಡೆದಾಡಿದ್ದ ನೆಲದಲ್ಲಿ ಕಾನೂನು ಬಾಹಿರವಾಗಿ ಅವನನ್ನು ನಂಬಿದ್ದವರನ್ನು ಕೊಂದು ಸರಯೂ ನದಿಯಲ್ಲಿ ಹೆಣಗಳನ್ನು ಮುಳುಗಿಸಲಾಯಿತು. ಲೆಕ್ಕವಿಲ್ಲದಷ್ಟು ರಾಮಭಕ್ತರು ಈ ಯಜ್ಞದಲ್ಲಿ ಸ್ವಾಮಿಗಾಗಿ ತಮ್ಮ ಪ್ರಾಣವನ್ನು ಹವಿಸ್ಸಾಗಿ ಅರ್ಪಿಸಿದರು. ದೇವನದಿಯಾದ ಸರಯು ಈ ಎಲ್ಲ ವೈಪರೀತ್ಯಗಳಿಗೆ ಮೂಕ ಸಾಕ್ಷಿಯಾಗಿ ರೋದಿಸುತ್ತಿದ್ದಳು. ಈ ಮಧ್ಯೆ ಮಂದಿರವನ್ನು ಕಟ್ಟಿಯೇ ಕಟ್ಟುತ್ತೇವೆ ಎಂದು ಘೋಷಿಸಿದ ವಿಶ್ವ ಹಿಂದೂ ಪರಿಷತ್ ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಂದು ರಾಮ ಮಂದಿರಕ್ಕಾಗಿ ಶಿಲಾನ್ಯಾಸ ನೆರವೇರಿಸಿ ಮಂದಿರ ನಿರ್ಮಾಣದ ದೊಡ್ಡ ಹೆಜ್ಜೆಯನ್ನು ಇಟ್ಟೇ ಬಿಟ್ಟರು. ಇದೆಲ್ಲದರ ಕುರಿತು ಜಾಗೃತಿ ಮೂಡಿಸುವುದಕ್ಕಾಗಿ, ಹಿಂದೂಗಳನ್ನು ಒಗ್ಗೂಡಿಸುವುದಕ್ಕಾಗಿ ಸೆಪ್ಟೆಂಬರ್ ಇಪ್ಪತ್ತ ಐದು ಸಾವಿರದ ಒಂಬೈನೂರ ತೊಂಬತ್ತರಂದು ರಾಮರಥಯಾತ್ರೆ ಆರಂಭವಾಯಿತು.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪುನರ್ ನಿರ್ಮಾಣ ಇದರ ಮುಖ್ಯ ಗುರಿಯಾಗಿತ್ತು. ಬಿಜೆಪಿ ಭೀಷ್ಮ ಎಲ್ ಕೆ ಅಡ್ವಾಣಿ ನೇತೃತ್ವದಲ್ಲಿ ನಡೆದ ಈ ರಥಯಾತ್ರೆ ದೇಶಾದ್ಯಂತ ಹೊಸ ಹುರುಪು ಮೂಡಿಸಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕರಸೇವೆಗಾಗಿ ಅಯೋಧ್ಯೆಯಲ್ಲಿ ಸೇರಿದ್ದ ರಾಮಭಕ್ತರು ಪೊಲೀಸ್ ಬಂದೋಬಸ್ತು ಮೀರಿ ಬಾಬ್ರಿ ಮಸೀದಿಯ ಮೇಲೆ ಭಗವಾ ಧ್ವಜ ಹಾರಿಸಿ ಕ್ರಾಂತಿಯ ಅಲೆ ಎಬ್ಬಿಸಿದರು. ಈ ಎಲ್ಲ ಧಾರ್ಮಿಕ ರಾಜಕೀಯ ಸಂಘರ್ಷಗಳ ಮಧ್ಯೆ ಕಡೆಗೂ ಆ ದಿನ ಬಂದೇ ಬಿಟ್ಟಿತು. ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತ ಎರಡು ಲಕ್ಷಕ್ಕೂ ಮೀರಿದ ಕರಸೇವಕರು ಕರಸೇವೆಗಾಗಿ ಅಯೋಧ್ಯೆಯಲ್ಲಿ ಸೇರಿದರು. ಸಾಧು, ಸಂತರು, ಸನ್ಯಾಸಿಗಳು, ವಿವಿಧ ಸಂಘಟನೆಗಳ ಮುಖಂಡರು, ರಾಜಕೀಯ ನಾಯಕರು ರಾಮನೂರಿನಲ್ಲಿ ಒಂದಾದರು. ಎಲ್ಲದಕ್ಕೂ ಒಂದು ಮಿತಿ ಇರುತ್ತದೆ. ಆ ಮಿತಿ ಮೀರಿದರೆ ಏನೋ ಅನಾಹುತ ಸಂಭವಿಸಬಹುದು. ಅಂದು ಆಗಿದ್ದು ಅದೇ. ಶತಮಾನಗಳ ಕಾಲ ಹಿಂದೂ ಧರ್ಮದ ಮೇಲೆ ನಡೆದ ದೌರ್ಜನ್ಯ, ಮಾರಣಾಂತಿಕ ದಾಳಿಗಳು, ನಮ್ಮ ಸಂಸ್ಕೃತಿಯ ಮೇಲಾದ ದಮನಕಾರಿ ನೀತಿ, ಆಕ್ರಮಣಗಳು, ನಿರ್ಲಕ್ಷ್ಯತನ, ಈ ಎಲ್ಲದಕ್ಕೂ ಪೂರ್ಣ ವಿರಾಮ ಇಡುವ ಸಮಯ ಸನ್ನಿಹಿತವಾಗಿತ್ತು. ಕರಸೇವೆಯ ಸಂದರ್ಭದಲ್ಲಿ ಮೂಡಿದ ಹಠಾತ್ ಸಂಚಲನ ಹಿಂದೂಗಳನ್ನು ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಲು ಪ್ರೇರೇಪಿಸಿತು. ಹಿಂದೂಗಳು ಯಾವತ್ತೂ ಯಾರ ಮೇಲೂ ಆಕ್ರಮಣ ಮಾಡಿದವರಲ್ಲ, ಇನ್ನೊಂದು ಧರ್ಮವನ್ನು ಕೀಳಾಗಿ ಕಂಡವರಲ್ಲ. ಎಲ್ಲ ಒಳ್ಳೆಯತನಗಳನ್ನು ಒಗ್ಗೂಡಿಸಿಕೊಂಡು ನಡೆಯುವ ಅತಿಶ್ರೇಷ್ಠ ನದೀಗುಣ ಹಿಂದುತ್ವಕ್ಕಿದೆ. ಇಂತಹ ಹಿಂದೂಗಳು ಅಂದು ಸಿಡಿದೆದ್ದಿದ್ದರು. ಅದು ದೌರ್ಜನ್ಯವನ್ನು ಸಹಿಸಿ ಸಾಕಾದ ಸಾತ್ವಿಕ ಕೋಪವೋ, ಇಲ್ಲ ಮನಸ್ಸು ಮಾಡಿದರೆ ನಮಗೂ ಏನೂ ಮಾಡಲು ಸಾಧ್ಯ ಎಂಬ ಮನಸ್ಥಿತಿಯೋ, ಅಲ್ಲ ಶ್ರೀರಾಮ ಜನ್ಮಭೂಮಿಯನ್ನು ಎಷ್ಟೇ ಕಷ್ಟವಾಗಲಿ ಬಿಡಿಸಿಕೊಳ್ಳಲೇಬೇಕೆಂಬ ಹಠವೋ ಗೊತ್ತಿಲ್ಲ. ಅಂತೂ ಇಂತೂ ಹಿಂದೂಗಳು ತಿರುಗಿ ಬಿದ್ದಿದ್ದರು. ಯಾವುದೇ ಹೆಚ್ಚಿನ ಆಯುಧ ಶಕ್ತಿಗಳಿಲ್ಲದೆ ಕೇವಲ ಜನಬಲದಿಂದಲೇ ಬಾಬ್ರಿ ಮಸೀದಿಯನ್ನು ಹೊಡೆದುರುಳಿಸಿತು ಹಿಂದೂಗಳ ಪ್ರಚನ್ನ ಶಕ್ತಿ. ಅಷ್ಟೇ ಅಲ್ಲ, ಅದೇ ದಿನ ಅದೇ ಜಾಗದಲ್ಲಿ ರಾಮಲಲ್ಲನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು ಹಿಂದೂಗಳು.
ಯಾವುದೇ ಸರಕಾರ, ಸೈನ್ಯ, ಪೊಲೀಸ್ ವ್ಯವಸ್ಥೆಗೆ ಹಿಂದೂಗಳನ್ನು ತಡೆಯಲಾಗಲೇ ಇಲ್ಲ ಎಂಬುದು ಅಷ್ಟೇ ಸತ್ಯವಾದ ಸಂಗತಿ. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಈ ಘಟನೆಯ ಬಳಿಕ ರಾಮ ಜನ್ಮಭೂಮಿ ವಿವಾದ ಕೋರ್ಟ್ ಮೆಟ್ಟಿಲೇರಿತು. ಅಧಿಕೃತ ಉತ್ಖನನಕ್ಕೆ ಆದೇಶ ಬಂತು. ಉತ್ಖನನ ನಡೆದೇ ನಡೆಯಿತು. ಬಾಬ್ರಿ ಮಸೀದಿ ಇದ್ದ ಜಾಗ ರಾಮಲಲ್ಲಾನಿಗೆ ಸೇರಿದ್ದು ಎಂಬುದಕ್ಕೆ ರಾಶಿ ರಾಶಿ ಪುರಾವೆಗಳು ದೊರೆತವು. ಮೊದಲಿದ್ದ ದೇವಸ್ಥಾನದ ಕಂಬ, ಬೋದಿಗೆ, ಅಡಿಪಾಯಗಳನ್ನೇ ಬಳಸಿ ಬಾಬ್ರಿ ಮಸೀದಿಯನ್ನು ಎಬ್ಬಿಸಲಾಗಿದೆ ಎಂಬುದಕ್ಕೆ ಸ್ಪಷ್ಟ ಸಾಕ್ಷಿಗಳು ದೊರೆತವು. ಪೂರ್ಣ ಕಲಶ, ಅಸ್ತಮಂಗಲ ಚಿಹ್ನೆಗಳು, ಟೆರ್ರಾಕೋಟಾ ಮೂರ್ತಿಗಳು ದೇವಾಲಯದ ಅಸ್ತಿತ್ವವನ್ನು ಪುಷ್ಟೀಕರಿಸಿದವು. ಮಸೀದಿಯ ಆವರಣದಲ್ಲಿ ದೊರೆತ ಗಂಗಾ ನದಿಯನ್ನು ಸೂಚಿಸುವ ಮಕರ ಪ್ರಣಾಳ ಇಲ್ಲಿ ಮೊದಲು ದೇವಾಲಯವಿತ್ತೆಂಬುದನ್ನು ಸಾರಿ ಹೇಳಿತು. ಎಲ್ಲಕ್ಕಿಂತ ಹೆಚ್ಚಾಗಿ ವಿವಾದಿತ ಜಾಗದಲ್ಲಿ ದೊರೆತ ಇಪ್ಪತ್ತು ಸಾಲಿನ ಶಾಸನ ಇದು ದಶಕಂಠನನ್ನು ಸಂಹರಿಸಿದ ವಿಷ್ಣು ಅವತಾರಿಯಾದ ಶ್ಯಾಮಲ ವರ್ಣದ ದೇವನಿಗೆ ಸೇರಿದ್ದು ಎಂದು ವಿವರಿಸಿದ್ದು, ಇದು ಶ್ರೀರಾಮನ ದೇವಸ್ಥಾನಕ್ಕೆ ಸೇರಿದ ಸ್ಥಳವೆಂಬುದನ್ನು ನಿರ್ವಿವಾದವಾಗಿ ಸಾಬೀತು ಮಾಡಿತು. ಈ ಎಲ್ಲ ದಾಖಲೆಗಳು ಕೋರ್ಟನ್ನು ತಲುಪಿದವು. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟರಿಂದ ಅಲಹಾಬಾದ್ ಹೈಕೋರ್ಟಿಗೆ, ಆನಂತರ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ರಾಮಜನ್ಮಭೂಮಿ ವಿವಾದ ವರ್ಗಾವಣೆಗೊಂಡಿತು. ಎರಡು ಸಾವಿರದ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಯಿತು. ವಿಷಯ ತುಂಬಾ ವಿವಾದಾತ್ಮಕವಾಗಿಯೂ ಸೂಕ್ಷ್ಮವಾಗಿಯೂ ಇದ್ದುದರಿಂದ ನ್ಯಾಯಾಲಯದ ಹೊರಗೆ ವಿವಾದವನ್ನು ಇತ್ಯರ್ಥಪಡಿಸಿಕೊಳ್ಳಲು ಸೂಚಿಸಲಾಯಿತು. ಆದರೆ ಅರ್ಜಿದಾರರಿಗೆ ಸೂಕ್ತ ನಿರ್ಣಯಕ್ಕೆ ಬರಲು ಸಾಧ್ಯವಾಗಲೇ ಇಲ್ಲ. ಕೊನೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಪಂಚ ಸದಸ್ಯ ಪೀಠವನ್ನು ರಚಿಸಿ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿತು. ಅಯೋಧ್ಯೆಯ ಒಡೆಯ ರಾಮಲಲ್ಲನನ್ನೇ ಈ ಕೇಸ್ ಕೋರ್ಟಿಗೆ ಕರೆದುಕೊಂಡು ಬಂತು. ಹಿರಿಯ ನ್ಯಾಯವಾದಿ ಪರಾಶರನ್ ಬಾಲರಾಮನ ಪರವಾಗಿ ವಾದ ಮಂಡಿಸಿದರು. ದೇಶಕ್ಕೆ ದೇಶವೇ ಬೆಕ್ಕಸ ಬೆರಗಾಗಿ ಈ ವಿಚಾರಣೆಯನ್ನು ಗಮನಿಸುತ್ತಿತ್ತು. ಕೊನೆಗೂ ಸುಪ್ರೀಂ ಕೋರ್ಟ್ ಆದೇಶ ನೀಡುವ ದಿನ ಬಂದೇ ಬಿಟ್ಟಿತು. ಅಂದು ನವೆಂಬರ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು. ದೇಶವಾಸಿಗಳ ಕಾಯುವಿಕೆಗೆ ಪೂರ್ಣಗೊಂಡ ದಿನವದು. ನ್ಯಾಯಮೂರ್ತಿ ರಂಜನ್ ಗೊಗೊಯ್ ನೇತೃತ್ವದ ಪಂಚಪೀಠ ತನ್ನ ಒಕ್ಕುರಲ ಧ್ವನಿಯ ತೀರ್ಪನ್ನು ನೀಡಿತು. ಇಪ್ಪತ್ತ ಎಂಟು ವರ್ಷಗಳ ಸುದೀರ್ಘ ನ್ಯಾಯದ ಹೋರಾಟದಲ್ಲಿ ರಾಮಲಲ್ಲಾನಿಗೆ ದಿಗ್ವಿಜಯ ದೊರಕಿತು. ಬಾಬ್ರಿ ಮಸೀದಿ ಇದ್ದ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗ ಶ್ರೀರಾಮನಿಗೆ ಸೇರಿದ್ದೆಂದು, ಅಲ್ಲಿ ಹಿಂದೂಗಳ ಪರಮ ಪವಿತ್ರ ದೇವಾಲಯವನ್ನು ನಿರ್ಮಿಸಬಹುದೆಂದು ಸಾಕ್ಷ್ಯಾಧಾರಗಳ ಸಮೇತವಾಗಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಹೇಳಿತು.
ಸುಪ್ರೀಂ ಕೋರ್ಟ್ನಲ್ಲಿ ರಾಮಲಲ್ಲನ ಪರವಾಗಿ ತೀರ್ಪು ಬಂದು ಇದೀಗ ನಾಲ್ಕು ವರ್ಷಗಳೇ ಕಳೆದಿವೆ. ಮಂದಿರ್ ವಹಿ ಬನಾಯೆಂಗೆ ಹಮ್ ಎಂದಿದ್ದ ಹಿಂದೂಗಳು ಹಾಗೂ ಹಿಂದೂ ಪರ ಸಂಘಟನೆಗಳು ಮುಂದಾಲೋಚನೆಯಿಂದ ದೇವಸ್ಥಾನ ನಿರ್ಮಾಣಕ್ಕೆ ಬೇಕಾದ ದೇಣಿಗೆಯನ್ನು ಸಂಗ್ರಹಿಸಿದ್ದವು. ಶಿಲ್ಪಿಗಳ ಸಹಾಯದಿಂದ ದೇವಸ್ಥಾನಕ್ಕೆ ಬೇಕಾದ ಆಧಾರ ಸ್ತಂಭಗಳನ್ನು ಸಿದ್ಧಪಡಿಸುತ್ತಿದ್ದರು. ಕೋರ್ಟ್ ಆದೇಶದ ಬಳಿಕ ಕೇಂದ್ರ ಸರ್ಕಾರ ಖುದ್ದಾಗಿ ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಸ್ಥಾಪಿಸಿ ದೇವಾಲಯ ನಿರ್ಮಾಣದ ಸಂಪೂರ್ಣ ಆಗುಹೋಗುಗಳನ್ನು ಅದಕ್ಕೆ ಒಪ್ಪಿಸಿತು. ಶ್ರೀರಾಮ ಜನ್ಮಭೂಮಿಯಲ್ಲಿ ದೇವಳದ ನಿರ್ಮಾಣ ಕಾರ್ಯ ನಿರಂತರವಾಗಿ ನಡೆದಿದೆ. ಭರತ ಭೂಮಿಯ ಅತಿಶ್ರೇಷ್ಠ ದೊರೆ ರಘುವಂಶದ ಶ್ರೀರಾಮಚಂದ್ರನ ದೇಗುಲಕ್ಕೆ ದೇಶಾದ್ಯಂತದಿಂದ ಅಗತ್ಯ ವಸ್ತುಗಳನ್ನು ತರಿಸಲಾಗಿದೆ. ನಿಪುಣ ಶಿಲ್ಪಿಗಳನ್ನು ಕರೆಸಿ ಮಂದಿರದ ವಾಸ್ತುಶಿಲ್ಪದ ಜವಾಬ್ದಾರಿ ವಹಿಸಲಾಗಿದೆ. ಮಾತ್ರವಲ್ಲ, ಮಹಾವಿಷ್ಣುವಿನ ಪ್ರತಿರೂಪವಾಗಿರುವ ಸಾಲಿಗ್ರಾಮವನ್ನು ನೇಪಾಳದ ಗಂಡಕೀ ನದಿಯಿಂದ ತರಿಸಲಾಗಿದೆ. ಇಡೀ ದೇವಸ್ಥಾನ ನಾಗರ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು, ದ್ರಾವಿಡ ಶೈಲಿಯ ಅಂಶವನ್ನು ವಾಸ್ತುಶಿಲ್ಪದಲ್ಲಿ ಸೇರಿಸಲಾಗಿದೆ. ಮೂರು ಮಹಡಿಗಳ ಶ್ರೀರಾಮ ದೇವಾಲಯದೊಂದಿಗೆ ಅವನ ಪರಿವಾರಕ್ಕೂ ಮಂದಿರಗಳನ್ನು ಕಟ್ಟಲಾಗಿದೆ. ನಭೂತೋ ನ ಭವಿಷ್ಯತಿ ಎಂಬಂತೆ ನಡೆಯುತ್ತಿರುವ ದೇವಸ್ಥಾನದ ನಿರ್ಮಾಣ ಕಾರ್ಯ ಇನ್ನೇನು ಪೂರ್ಣಗೊಂಡು ಇದೇ ಜನವರಿ ಇಪ್ಪತ್ತ ಎರಡರಂದು ಅಯೋಧ್ಯಾಧಿಪತಿ ಮರ್ಯಾದ ಪುರುಷೋತ್ತಮ ಶ್ರೀರಾಮನು ರಾಮಜನ್ಮಭೂಮಿಯ ದೇವಸ್ಥಾನದಲ್ಲಿ ವಿರಾಜಮಾನನಾಗಲಿದ್ದಾನೆ. ಈ ಗರ್ಭಗುಡಿಯ ನಿರ್ಮಾಣ ಹೇಗಿರಲಿದೆ ಎಂದರೆ, ಪ್ರತಿ ರಾಮನವಮಿಗೂ ಸೂರ್ಯಕಿರಣಗಳು ಪ್ರಭು ರಾಮನ ಹಣೆಯನ್ನು ಸ್ಪರ್ಶಿಸುವಂತೆ ಕಟ್ಟಲಾಗಿದೆ. ಇನ್ನು ಕನ್ನಡಿಗರಿಗೆ ತೀರಾ ವಿಶೇಷವಾದ ಸಂಗತಿಯೂ ಇಲ್ಲಿದೆ. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿಸಿಕೊಳ್ಳಲಿರುವ ಶ್ರೀರಾಮನ ವಿಗ್ರಹ ಮೂಡಿಬಂದಿದ್ದು ಕರ್ನಾಟಕದ ಶಿಲೆಯಲ್ಲಿ. ಮಾತ್ರವಲ್ಲ, ಈ ವಿಗ್ರಹವನ್ನು ಸಿದ್ಧಪಡಿಸಿರುವ ಶಿಲ್ಪಿ ಅರುಣ್ ಯೋಗಿರಾಜ್ ಕೂಡ ನಮ್ಮದೇ ಮೈಸೂರಿನವರು ಎಂಬುದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದ ವಿಷಯವೇ. ಇನ್ನು ಅಯೋಧ್ಯೆಯನ್ನು ಅಂತಾರಾಷ್ಟ್ರೀಯ ಮಟ್ಟದ ಪಾರಂಪರಿಕ ತಾಣವಾಗಿಸುವ ಸಕಲ ಪ್ರಯತ್ನಗಳು ನಡೆದಿವೆ. ಈಗಾಗಲೇ ಹೈಟೆಕ್ ರೈಲು ನಿಲ್ದಾಣ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಲೋಕಾರ್ಪಣೆಗೊಂಡಿವೆ. ಅಯೋಧ್ಯೆಯನ್ನು ತಲುಪಲು ಸುಸಜ್ಜಿತ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಉಳಿದುಕೊಳ್ಳಲು ವಿವಿಧ ಮಠಗಳು, ಹೋಟೆಲ್ಗಳು ಸಜ್ಜಾಗಿ ನಿಂತಿವೆ.
ಶತಮಾನಗಳಿಂದ ವಿವಾದದ ಕರಿನೆರಳಿನಲ್ಲಿದ್ದ ರಾಮಜನ್ಮಭೂಮಿಯಲ್ಲೀಗ ಅಭಿವೃದ್ಧಿಯ ಸೂರ್ಯ ಉದಯಿಸಿದ್ದಾನೆ. ಗಲಭೆಗಳಿಂದ ಸೊರಗಿ ಹೋಗಿದ್ದ ರಾಮನಗರಿಯಲ್ಲೀಗ ಆಮೂಲಾಗ್ರ ಬದಲಾವಣೆ ಕಾಣುತ್ತಿದೆ. ಅಯೋಧ್ಯೆಯನ್ನು ಅಕ್ಷರಶಃ ರಾಮಮಯವಾಗಿಸುವ, ಅಖಂಡ ರಾಮನಾಮವನ್ನು ನಿನಾದಿಸುವ ಪ್ರಯತ್ನಗಳು ಅಹರ್ನಿಶಿ ನಡೆದಿವೆ. ರಾಮನೂರಿನಲ್ಲಿ ಪ್ರತಿ ಕಲ್ಲು, ಗೋಡೆ, ರಸ್ತೆ ಅಷ್ಟೇ ಏಕೆ ಪ್ರತಿ ಕಟ್ಟಡವೂ ಆ ರಘುವಂಶೀಯ ಪ್ರತೀಕವಾಗಿ ನಿಂತಿವೆ. ಎಂಥದ್ದೇ ಸಂದರ್ಭ ಬರಲಿ, ನಾವು ದೇವಾಲಯವನ್ನು ರಕ್ಷಿಸಿಯೇ ಸಿದ್ಧ ಎಂದು ಬೆಂಗಾವಲಾಗಿರುವ ಭಾರತೀಯ ಸೇನೆ, ಶ್ರೀರಾಮ ಜನ್ಮಭೂಮಿಯ ವಿಷಯದಲ್ಲಿ ನಾವು ಎಲ್ಲಕ್ಕೂ ಸಿದ್ಧ ಎಂದು ಶಪಥಗೈದ ಸರ್ಕಾರಗಳು ಇಂದು ರಾಮ ಜನ್ಮಭೂಮಿಯಲ್ಲಿವೆ. ಅಯೋಧ್ಯೆ ಬದಲಾಗಿದೆ ಎಂದು ಅರ್ಥ ಮಾಡಿಕೊಳ್ಳಲು ಈ ಅಂಶಗಳು ಸಾಕಲ್ಲವೇ? ಅದೊಂದು ಕಾಲವಿತ್ತು. ರಾಮನನ್ನು ನೋಡಲು ಸಾವಿರಗಟ್ಟಲೆ ಮೈಲುಗಳ ದೂರದಿಂದ ರಾಮಭಕ್ತರು ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆದು, ಸಂಪರ್ಕ ಸರಿಯಿರದ ರಸ್ತೆಯಲ್ಲಿ ಗಂಟೆಗಟ್ಟಲೆ ಪಯಣಿಸಿ ಭಕ್ತಿಭಾವದಿಂದ ಅಯೋಧ್ಯೆಗೆ ಬಂದಾಗ ಧೂಳಿನಲ್ಲಿ ಮುಳುಗಿದ್ದ ಶೆಡ್ನಲ್ಲಿದ್ದ ಶ್ರೀರಾಮನ ಫೋಟೋ ಭಕ್ತರನ್ನು ಸ್ವಾಗತಿಸುತ್ತಿತ್ತು. ಬಾಬ್ರಿ ಮಸೀದಿಯಲ್ಲಿ ಕುಳಿತಿದ್ದ ರಾಮಲಲ್ಲಾನಿಗೆ ಭಕ್ತರು ಹೊರಗಡೆಯ ಗೋಡೆಯಿಂದಲೇ ಕೈಮುಗಿದು ಹೋಗುತ್ತಿದ್ದರು. ಆದರೆ ಈಗ ಈಗ ಕಾಲ ಬದಲಾಗಿದೆ. ಜೊತೆಗೆ ರಾಮ ಜನ್ಮಭೂಮಿ ಕೂಡ. ಸಹಸ್ರಾರು ಹಿಂದೂಗಳ ಭಕ್ತಿ, ಶ್ರದ್ಧೆ, ಶ್ರಮ, ತ್ಯಾಗ, ಬಲಿದಾನಗಳ ಮೂರ್ತ ಸ್ವರೂಪನಾಗಿ ಶ್ರೀರಾಮಚಂದ್ರ ರಾಮ ಜನ್ಮಭೂಮಿಯಲ್ಲಿ ಪುನರ್ ಪ್ರತಿಷ್ಠಾಪನೆಗೊಳ್ಳಲಿದ್ದಾನೆ. ಶರಣಾಗತಿ ಕೋರಿ ಬಂದ ಭಕ್ತರಿಗೆ ಮುಕ್ತಿ ನೀಡಲಿದ್ದಾನೆ. ಅಯೋಧ್ಯ ರಾಮ ಮಂದಿರ ಹಿಂದೂಗಳ ಪಾಲಿಗೆ ಬರಿಯ ದೇವಸ್ಥಾನವಲ್ಲ, ಸಾಕ್ಷಾತ್ ಮಹಾವಿಷ್ಣುವಿನ ಶ್ರೇಷ್ಠ ಅವತಾರವಾದ ಶ್ರೀರಾಮ ಜನಿಸಿದ ದೇವಭೂಮಿ, ರಾಮರಾಜ್ಯವನ್ನು ಸ್ಥಾಪಿಸಿದ ಪುಣ್ಯಭೂಮಿ. ಇನ್ನು ಶ್ರೀರಾಮ ಎಲ್ಲ ಒಳ್ಳೆಯ ಮೌಲ್ಯಗಳು, ಸದ್ಗುಣಗಳು, ಸಂಸ್ಕಾರಗಳು ಮನುಷ್ಯ ರೂಪ ಧರಿಸಿ ನಿಂತರೆ ಹೇಗಿರುತ್ತದೆಯೋ ಅದರ ಸಾಕಾರ ಸ್ವರೂಪವೇ ಅವನು.
ಎಲ್ಲ ಹಿಂದೂಗಳ, ಇಡೀ ಹಿಂದುತ್ವದ ಅಂತರಾತ್ಮದ ಶಕ್ತಿಯಾಗಿ, ನಮ್ಮ ಶ್ರೇಷ್ಠ ಸನಾತನ ಪರಂಪರೆಯ ದ್ಯೋತಕವಾಗಿ, ತ್ಯಾಗ ಬಲಿದಾನಗಳ ಪ್ರತೀಕವಾಗಿ, ಹಿಂದೂ ಅಸ್ಮಿತೆ ಅಸ್ತಿತ್ವದ ಹವಿಸ್ಸಾಗಿರುವ ಶ್ರೀರಾಮನ ಮಂದಿರ ಇದೇ ಜನವರಿ ಇಪ್ಪತ್ತ ಎರಡರಂದು ರಾಮಜನ್ಮಭೂಮಿಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅಪಿ ಸ್ವರ್ಣಮಯಿ ಲಂಕಾ ನಮೆ ಲಕ್ಷ್ಮಣ ರೋಚತೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿಗಿಂತ ಜನ್ಮಭೂಮಿಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಎಂದ ಆ ಶ್ರೀರಾಮಚಂದ್ರನನ್ನು ಅವನದ್ದೇ ಜನ್ಮಭೂಮಿಗೆ ಬರಮಾಡಿಕೊಂಡು ಪುನೀತರಾಗೋಣ. ಜೈ ಶ್ರೀರಾಮ್.